ಈ ಊರಿನ ಪ್ರತಿಯೊಂದು ದೈವಕ್ಕೂ ಹಣೆಹಚ್ಚಿ ನಮಸ್ಕಾರ ಮಾಡ್ತಾ, ಇವತ್ತು ಈ ಒಂದು ಗ್ರಾಮದಲ್ಲಿ ಗ್ರಾಮ ದೇವತೆಯ ಉಡಿ ತುಂಬುವ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಈ ಒಂದು ನಾಟಕ, ಈ ನಾಟಕದ ವೇದಿಕೆಯನ್ನು ಹಂಚಿಕೊಂಡಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸ್ತಾ, ಹಾಗೆಯೇ ಈ ನಾಟಕದ ಮಾಲೀಕರಿಗೂ ಮ್ಯಾನೇಜರ್ ಅವರಿಗೂ, ಹಾಗೆ ಇಲ್ಲಿಯ ನಾಟಕದ ಎಲ್ಲ ಪಾತ್ರಧಾರಿಗಳಿಗೂ ಸಂಗೀತದ ಬಳಗಕ್ಕೂ ವಂದಿಸ್ತಾ, ಅಮೃತಾತ್ಮ ಬಂಧುಗಳೇ, ಪ್ರಾಯಶಃ ಭಾರತ ದೇಶ ಹಳ್ಳಿಗಳ ನಾಡು. ಹಳ್ಳಿಗಳಲ್ಲಿ ನಾಟಕ, ಬಯಲಾಟ, ರಂಗಭೂಮಿ, ರಂಗ ಕಲಾವಿದರು ಇವತ್ತು ತುಂಬಿ ತುಂಬಿ ತುಳುಕ್ತಾ ಇದ್ದಾರೆ. ಎಲ್ಲ ನಾಟಕಗಳ, ಬಯಲಾಟಗಳ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳಿದರು. ಸಾಮಾಜಿಕ ರಂಗದಲ್ಲಿ, ಕೌಟುಂಬಿಕ ರಂಗದಲ್ಲಿ, ಧಾರ್ಮಿಕ ರಂಗದಲ್ಲಿ ನಾಟಕದ ಮುಖೇನ ಬರುವಂಥ ಎಲ್ಲ ಸಂದೇಶಗಳನ್ನು ನಮ್ಮ ಬದುಕಿಗೆ ಒಪ್ಪಿಸಿಕೊಂಡು ತಿದ್ದುಕೊಳ್ಳುವಂಥ ಒಂದು ಸಂದರ್ಭ ಇದು. ಅಂಥ ಒಂದು ನಾಟಕವನ್ನು ಇವತ್ತು ನಮ್ಮ ಊರಲ್ಲಿ ಆಡ್ತಾ ಇದ್ದಾರೆ. ಈ ನಾಟಕ, ಅದರಿಂದ ಬರುವಂಥ ಒಂದು ಸಂದೇಶ ನಮ್ಮ ನಿಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ. ಆ ಒಂದು ಸಂದೇಶವನ್ನು ನಾವು ನೀವುಗಳೆಲ್ಲರೂ ಬದುಕಲ್ಲಿ ಅಳವಡಿಸಿಕೊಂಡು ಕೊಳ್ಳೋಣ, ಬದುಕನ್ನು ಸುಂದರವಾಗಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಈ ನಾಟಕ ಅತ್ಯಂತ ಭವ್ಯಯುತವಾಗಿ ನಡೀಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ, ನಿಮ್ಮೆಲ್ಲ ಕಲಾ ರಸಿಕರಿಗೆ ವಂದಿಸ್ತಾ, ನಾಟಕ ಪ್ರಾರಂಭವಾಗಲಿ, ನಾಟಕ ಪ್ರಾರಂಭವಾಗಲಿ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.